ಎಲ್ಲರಿಗೂ ನಮಸ್ಕಾರ. ಕೃಷ್ಣಾವತಾರದ ಕಥೆಯನ್ನು ಮತ್ತೆ ಮುಂದುವರಿಸ್ತಾ ಇದ್ದೀನಿ. ಪಾಂಡವರನ್ನು ಹುಡುಕಿಕೊಂಡು ಉದ್ಧವ ರಾಕ್ಷಸಾವರ್ತಕ್ಕೆ ಹೋಗ್ತಾನೆ. ಹೋದವನು ಏನಾದ ಅನ್ನೋ ಸುದ್ದಿ ಗೊತ್ತಾಗೋದೇ ಇಲ್ಲ. ಅಷ್ಟೊತ್ತಿಗೆ ಹಸ್ತಿನಾವತಿಯಿಂದ ಕೃಷ್ಣ ಹಿಂತಿರುಗ್ತಾನೆ. ಹೀಗಾಗಿದೆ, ಅವನು ಹೋಗಿದ್ದಾನೆ, ಅವನು ಜೀವಸಹಿತ ಇದ್ದಾನೋ ಇಲ್ವೋ ಅಂತ ಎಲ್ಲರೂ ಆತಂಕಪಟ್ಟಾಗ ಕೃಷ್ಣ ನಾನು ಹೋಗ್ತೀನಿ, ನಾನೇ ಕರ್ಕೊಂಡು ಬರ್ತೀನಿ ಅಂತ ಹೇಳಿಬಿಟ್ಟು ಹೊರಡ್ತಾನೆ. ಅವನ ಹಿಂದೆ ಒಂದಷ್ಟು ಜನನೂ ಹೋಗ್ತಾರೆ. ಒಂದು ಕೋಡುಗಲ್ಲಿನ ಮೇಲೆ ನಿಂತ್ಕೊಂಡು ಅವನು ತನ್ನ ಪಾಂಚಜನ್ಯದಿಂದ ಒಂದು ಶಂಖದ ಧ್ವನಿ ಮಾಡ್ತಾನೆ. ಆ ಧ್ವನಿಯನ್ನು ಕೇಳಿ ಅದನ್ನು ಗುರುತಿಸಿದ ಉದ್ಧವ ತಕ್ಷಣ ಕಾಡಿನ ಒಳಗಡೆಯಿಂದ ಹೊರಗಡೆಗೆ ಬರ್ತಾನೆ. ಹೀಗಾಗಿ ಯಾವುದೇ ಒಂದು ಯುದ್ಧ ಅಥವಾ ಗಲಾಟೆ, ಜಗಳ, ಘರ್ಷಣೆ ಏನೂ ಆಗದೇನೆ ಉದ್ಧವನನ್ನು ಕೃಷ್ಣ ಕರ್ಕೊಂಡು ಬರ್ತಾನೆ. ಆವಾಗ ಅಲ್ಲೆಲ್ಲ ಕಡೆಯೂ ಉತ್ಸವಗಳು, ಹಬ್ಬಗಳು ಎಲ್ಲ ಪ್ರಾರಂಭ ಆಗುತ್ತೆ. ಎಲ್ಲ ಸಂತೋಷವಾಗಿರ್ತಾರೆ. ಅಷ್ಟು ಹೊತ್ತಿಗೆ ಏನಾಗುತ್ತೆ, ನಾಗರಾಜ್ಯದ ಮೇಲೆ ಯಮುನೆಯ ಉತ್ತರ ಕಡೆಯಿಂದ ಯಾರೋ ದಾಳಿ ಮಾಡಿದ್ದಾರೆ ಅನ್ನೋ ಸುದ್ದಿ ಬರುತ್ತೆ. ಈ ಸುದ್ದಿ ಬಂದರೂ ಕೂಡ ಆ ವಿಜಯಿಗಳ ತಂಡಕ್ಕೆ ತಮಗೆ ಇದ್ದಂತಹ ಹುರುಪನ್ನು ತಗ್ಸೋಕ್ಕೆ ಆಗೋದಿಲ್ಲ. ತಮಟೆ ಹೊಡೆಸ್ಕೊಂಡು ಓಲ್ಗವನ್ನು ಊದಿಸ್ಕೊಂಡು ನಾಗಕೂಟದ ಹತ್ತಿರಕ್ಕೆ ಈ ಗುಂಪು ಬರುತ್ತೆ. ದಾರಿಯಲ್ಲಿ ಇವರು ತಂಗಿದ ಕಡೆ ಎಲ್ಲ ಎಲ್ಲ ಗ್ರಾಮಸ್ಥರು ಗಾಯನ ಹಾಡಿ ನರ್ತನಗಳನ್ನು ಮಾಡಿ ಅವರನ್ನು ಸ್ವಾಗತಿಸ್ತಾರೆ. ರಾಕ್ಷಸ ರಾಜ ತಮ್ಮ ದೊರೆಗೆ ಏನು ಕಾಣಿಕೆ ಕಳಿಸಿದನೋ ನೋಡಬೇಕು ಅನ್ನೋ ಒಂದು ಕುತೂಹಲ ಕೂಡ ಎಲ್ಲರಿಗೂ ಇರುತ್ತೆ. ಜೊತೆಗೆ ಇನ್ನು ಮುಂದೆ ಯಾವ ರಾಕ್ಷಸರು ನಾಗರನ್ನು ತಿನ್ನೋದಿಲ್ಲ ಅನ್ನೋ ಒಂದು ಘೋಷಣೆ ಪ್ರತಿಯೊಬ್ಬರ ಹೃದಯದಲ್ಲೂ ಸಮಾಧಾನ ಮತ್ತು ಸಂತೋಷವನ್ನು ತಂದುಕೊಡುತ್ತೆ. ಆದರೆ ಉದ್ಧವನಿಗೆ ಸಂತೋಷ ಇರೋದಿಲ್ಲ. ಏಕೆಂತಂದರೆ ತನ್ನ ಸಾಹಸದ ಕಥೆಯನ್ನು ಕರ್ಕೋಟಕನಿಗೆ ಮತ್ತು ರವಿಕಾಗೆ ಹೇಳಿದಾಗ ಅವನ ಕಣ್ಣುಗಳು ರಾಜಕುಮಾರಿಯರನ್ನು ಹುಡುಕುತ್ತೆ, ಅದು ವ್ಯರ್ಥ ಆಗುತ್ತೆ. ಏಕೆಂದರೆ ಇವನು ತನ್ನ ವಿಷಯವನ್ನು ಮಾತಾಡಲಿಕ್ಕೆ ಪ್ರಾರಂಭ ಮಾಡಿದ ತಕ್ಷಣ ಅವರು ಅಲ್ಲಿ ನಿಲ್ಲದೆ ಜಾರ್ಕೊಳ್ತಾ ಇದ್ದರು. ಯಾಕೆ ಹೀಗಾಗ್ತಾ ಇದೆ, ತನ್ನನ್ನು ತಪ್ಸೋಕ್ಕೆ ಏನೋ ಕಾರಣ ಇರಬೇಕು ಅವ್ರಿಗೆ ಅಂಥೇಳಿ ಅಂದ್ಕೊಳ್ತಾನೆ. ಅಷ್ಟು ಹೊತ್ತಿಗೆ ಮಣಿಮಾನ್ ತಾನು ಒಬ್ಬ ದೊಡ್ಡ ಯೋಧ ಅಂತ ಭಾವಿಸ್ಕೊಂಡಿರ್ತಾನೆ. ಏಕೆಂದರೆ ಕೃಷ್ಣನ ಜೊತೆ ಅವನು ಕೂಡ ಹೋಗಿರ್ತಾನೆ. ಅವನನ್ನು ಪ್ರತ್ಯೇಕವಾಗಿ ಉದ್ಧವ ಕರೀತಾನೆ. ಕಪಿಲೆ ಮತ್ತು ಪಿಂಗಲಿಯರಿಗೆ ಏನಾಗಿದೆ, ನನ್ನನ್ನು ಯಾಕೆ ದೂರ ಮಾಡ್ತಾ ಇದ್ದಾರೆ, ನನ್ನ ಹತ್ರ ಅವ್ರು ಯಾಕೆ ಬರ್ತಾ ಇಲ್ಲ, ಇನ್ನೂ ಕೋಪನ ನನ್ನ ಮೇಲೆ ಅವ್ರಿಗೆ ಅಂತೆಲ್ಲ ಕೇಳ್ತಾನೆ. ಅವನು ಈ ಮಾತನ್ನು ಆಡುವಾಗ ಕೃಷ್ಣ ಕಾರ್ಕೋಟಕದ ಜೊತೆ ಮಾತಾಡ್ತಾ ಇರ್ತಾನೆ. ಈ ಮಾತು ಅವನ ಕಿವಿಗೂ ಕೂಡ ಬೀಳುತ್ತೆ. ತಕ್ಷಣ ಅವನು ಉದ್ಧವನ ಕಡೆ ತಿರ್ಕೊಂಡು ಹೇಳ್ತಾನೆ, ಉದ್ಧವ, ರಾಜಕುಮಾರಿಯರು ನಿನ್ನನ್ನು ಜೀವಂತವಾಗಿ ಕರ್ಕೊಂಡು ಬಾ ಅಂತ ಕನಿಕರ ಹುಟ್ಟೋ ಹಾಗೆ ನನ್ನನ್ನು ಬೇಡಿದ್ರು, ನಿನ್ನನ್ನು ಸ್ವಾಗತಿಸೋಕ್ಕೂ ಕೂಡ ಇಷ್ಟು ದೂರ ಬಂದರು, ಅವ್ರಿಗೆ ಯಾಕೆ ಸಿಟ್ಟು ಅಂತ ನಿನಗೆ ಅರ್ಥ ಆಗ್ತಾ ಇಲ್ವಾ ಅಂಥೇಳಿ ಕೇಳ್ತಾರೆ. ನನ್ನ ಮೇಲೆ ಸಿಟ್ಟ, ನಾನೇನು ಮಾಡಿದ್ದೀನಿ ಅಂತ ಉದ್ಧವ ಪಶ್ಚಾತ್ತಾಪದಿಂದ ಕೇಳ್ತಾನೆ. ಏನು ಮಾಡಿದ್ಯಾ, ಮಾಡಿದ್ದೆಲ್ಲ ತಪ್ಪೇ ನೀನು ಅಂತ ಕೃಷ್ಣ ತುಂಟನಿಗೆ ಬೀರ್ತಾ ಹೇಳ್ತಾನೆ. ನಾನೇನು ಮಾಡಿದೆ ಅಂತ ಮತ್ತೆ ಉದ್ಧವ ಬೆರಗಾಗಿ ಕೇಳ್ತಾನೆ. ನೋಡು, ನೀನು ಅವ್ರ ಗಂಡ ಅಂದರೆ ಅವರಂತೂ ಹಾಗೆ ಅಂದ್ಕೊಂಡ್ಬಿಟ್ಟಿದ್ದಾರೆ. ನೀನು ಅವರನ್ನು ಹುಡ್ಕೊಂಡು ಹೋಗಬೇಕು ಅಂತ ಅವ್ರಿಗೆ ಆಸೆ, ನಿನ್ನ ಸಾಹಸದ ಕಥೆಯನ್ನೆಲ್ಲ ಕೇಳಬೇಕು ಅಂತ ಅವ್ರಿಗೆ ತುಂಬ ಆಸೆ ಇದೆ. ಆದರೆ ಹತ್ತು ಮಂದಿ ಜೊತೆ ಕೂತಲ್ಲ, ತಾವೇ ಬೇರೆಯಾಗಿ ನೀನು ಯಾವಾಗ ಒಳ್ಳೆ ಗಂಡ ಆಗ್ತೀಯಾ ಅಂತ ಕೃಷ್ಣ ಕೇಳಿದ್ದಕ್ಕೆ ಉದ್ಧವಂಗೆ ಆಶ್ಚರ್ಯ ಆಗುತ್ತೆ. ನಾನು ಗಂಡ ಆಗಬೇಕಾ ಕೃಷ್ಣ, ನೀನು ನನ್ನನ್ನು ಆ ರಾಜ್ಕುಮಾರಿಯರನ್ನು ಮದುವೆ ಆಗು ಅಂತ ಹೇಳ್ತಾ ಇದೀಯಾ ಅಂತ ಅಸಹಾಯಕನಾಗಿ ಕೇಳ್ತಾನೆ. ಆಗ ಕೃಷ್ಣ ಹೇಳ್ತಾನೆ, ನೋಡು, ರಾಜ್ಕುಮಾರಿಯರು ಆಗಲೇ ನಿನ್ನನ್ನು ಮದುವೆ ಆಗಿಬಿಟ್ಟಿದ್ದಾರೆ, ಅದು ಮನಸ್ಸಿನಿಂದ ತಮ್ಮ ಭಕ್ತಿ ಶ್ರದ್ಧೆಗಳಿಂದ ನಿನ್ನನ್ನು ಗೆದ್ದಿದ್ದಾರೆ. ಹೆಂಗಸರು ಗಂಡಸರನ್ನ ಒರೆಸ್ಕೊಳ್ಬೇಕು ಅಂತ ಯತ್ನಿಸಿದಾಗ ಉಪಾಯನೇ ಇಲ್ಲ ಬೇರೆ ಗಂಡಸರಿಗೆ, ಏಕೆಂದರೆ ಅವರು ಸೌಜನ್ಯದಿಂದ ಸೋಲಬೇಕು. ನಾನೇ ಆಗಿದ್ದಿದ್ರೆ ಇಷ್ಟೊತ್ತಿಗೆ ಸೋತು ಬಿಡ್ತಿದ್ದೆ ಅಂತ ಹೇಳಿಬಿಟ್ಟು ಕೃಷ್ಣ ಮಣಿಮಾನನ ಕಡೆಗೆ ತಿರುಗಿ ಹೇಳ್ತಾನೆ, ಮಣಿಮಾನ್, ಬೇರೆ ಯಾರೂ ಇಲ್ಲದೇ ಇದ್ದಾಗ ರಾಜ್ಕುಮಾರಿಯರ ಹತ್ರಕ್ಕೆ ಈ ಉದ್ಧವನನ್ನು ಕರ್ಕೊಂಡು ಹೋಗು, ಹೋಗಿ ಅಲ್ಲಿ ಬಿಟ್ಟುಬಿಟ್ಟು ನೀನು ಬಂದುಬಿಡು, ನೀನು ಅಲ್ಲಿ ನಿಂತ್ಕೋಬೇಡ. ನನ್ನನ್ನು ಜೀವ ಸಹಿತ ಹುರಿದು ಬಿಡ್ತಿದ್ರು, ಹುರಿದು ತಿಂತಿದ್ರು. ಆ ಗಳಿಗೆಯಲ್ಲಿ ಕೂಡ ನನ್ನ ಕಟ್ಟ ಕಡೆ ಯೋಚನೆ ನಿಮ್ಮ ಬಗ್ಗೆ ಅಂತ ಉದ್ಧವ ರಾಜಕುಮಾರಿಗಳಿಗೆ ಹೇಳ್ತಾನಲ್ಲ, ಆಗ ಅವರು ಅದನ್ನು ಕೇಳಿ ಮನಸಾರೆ ಅಳಬೇಕಾಗಿದೆ ಅಂತ ಕೃಷ್ಣ ಹೇಳ್ತಾನೆ. ಆಗ ಉದ್ಧವನಿಗೆ ಆಶ್ಚರ್ಯ ಆಗತ್ತೆ, ನಾನು ಅವ್ರ ಬಗ್ಗೆ ಯೋಚಿಸಿದೆ ಅಂತ ನಿನಗೆ ಹೇಗೆ ಗೊತ್ತಾಯಿತು ಅಂತ. ನೀನು ಯೋಚಿಸಿದ್ಯೋ ಇಲ್ವೋ ಹೇಳು, ನನಗದು ಹೇಗೆ ಗೊತ್ತಾಯಿತು ಅನ್ನೋದು ನನ್ನ ಗುಟ್ಟು, ನಾನು ಅದನ್ನು ಹೇಳಲ್ಲ ಅಂತ ಕೃಷ್ಣ ನಗುತ್ತಾ ಹೊರಟು ಹೋಗ್ತಾನೆ. ಈ ತಂಡ ನಾಗಕೂಟವನ್ನು ತಲುಪುತ್ತೆ. ಆರ್ಯಕ ರಾಜ ಒಂದು ದೊಡ್ಡ ಸಮಾರಂಭವನ್ನು ಮಾಡಿ ಅವರನ್ನು ಬರಮಾಡ್ಕೊಳ್ತಾನೆ. ದಾಳಿ ಸುದ್ದಿ ಎಲ್ಲರಲ್ಲೂ ಕಳವಳ ಹುಟ್ಟಿಸಿರುತ್ತೆ. ಆದರೂ ಕೂಡ ರಾಕ್ಷಸರನ್ನು ಗೆದ್ದಂತಹ ಉತ್ಸವವನ್ನು ಅವತ್ತೇ ಎಲ್ಲರೂ ಮಾಡ್ತಾರೆ. ಕೈಕಾಲು ಸೋಲೋ ತನಕ ನಾಗರು ಮತ್ತು ಯಾದವರು ಕುಣಿತಾರೆ, ತಿಂತಾರೆ, ಹಾಡು ಹೇಳ್ಕೊಂಡು ನೃತ್ಯ ಮಾಡ್ತಾ ಇರ್ತಾರೆ. ದೊಡ್ಡ ಹಬ್ಬವನ್ನೇ ಆಚರಣೆ ಮಾಡ್ತಾರೆ. ಮಾರನೇ ದಿನ ಬೆಳಗಾಗತ್ತೆ. ದಾಳಿಯ ವಿವರಗಳನ್ನು ಆ ಗೂಢಚಾರರು ಕೆಲವರು ತರ್ತಾರೆ. ಅದೇನು ಅಂದರೆ, ಪುಷ್ಕರದಲ್ಲಿ ಒಬ್ಬ ರಾಜ ಇರ್ತಾನೆ, ಚೇಕಿತಾನ ಅಂತ. ಅವನು ಕೂಡ ಯಾದವ, ಯಾದವ ರಾಜ ಅವನು. ಅವನನ್ನು ದುರ್ಯೋಧನ ಮುತ್ತಿಗೆ ಹಾಕಿರ್ತಾನೆ. ಆದರೆ ಈ ಚೇಕಿತಾನ ದುರ್ಯೋಧನನಿಗೆ ಶರಣಾಗದೆ ತನ್ನ ಜನರೊಡನೆ ಯಮುನಾ ನದಿಯನ್ನು ದಾಟಿ ಅಲ್ಲಿ ಇದ್ದಂತಹ ಒಂದು ನಾಗರ ರಾಜ್ಯಕ್ಕೆ ಬಂದು ಅಲ್ಲಿದ್ದ ದೊರೆಯನ್ನು ಇನ್ನು ಕಾಡಿನ ಕಡೆಗೆ ಓಡಿಸ್ಬಿಟ್ಟು ತಾನು ವಶಪಡಿಸ್ಕೊಳ್ತಾ ಇರ್ತಾನೆ. ಆಗ ನಡೆದ ಕಾಳಗಗಳಲ್ಲಿ ನಾಗರು ಅನೇಕರು ಕೊಲೆಯಾಗಿರ್ತಾರೆ. ಬಲಿಷ್ಠರಾದ ಯಾದವರನ್ನು ತಡೀಲಿಕ್ಕಾಗದೆ ನಾಗರು ಅರಣ್ಯದ ಮಧ್ಯಕ್ಕೆ ಓಡಿ ಬರ್ತಾ ಇರ್ತಾರೆ. ಈ ಸುದ್ದಿ ಎಲ್ರಿಗೂ ಬಹಳ ಕಳವಳ ಹುಟ್ಟಿಸುತ್ತೆ. ಇಲ್ಲಿವರೆಗೂ ತಮಗೂ ಮತ್ತು ನಾಗರಿಗೂ ಯಮುನಾ ಗಡಿ ಅಂದ್ಬಿಟ್ಟು ಯಾದವರು ಒಪ್ಕೊಂಡಿರ್ತಾರೆ. ಈಗ ನೋಡಿದ್ರೆ ಗುಂಪು ಗುಂಪಾಗಿ ನದಿಯನ್ನು ದಾಟ್ಕೊಂಡು ಬರ್ತಾ ಇದ್ದಾರೆ.
ಜನರಲ್ಲಿ ಈ ಸುದ್ದಿ ಹರಡಿದಾಗ ಎಲ್ಲರಿಗೂ ತುಂಬ ಭಯ ಆಗತ್ತೆ, ಎಲ್ಲರೂ ಭಾರಿ ಹಾಹಾಕಾರ ಮಾಡ್ತಾರೆ. ಆರ್ಯಕ ರಾಜನಿಗೂ ಕೂಡ ಬಹಳ ದುಃಖ ಆಗುತ್ತೆ. ತನ್ನ ಸರ್ದಾರರ ಸಭೆಯನ್ನು ಸೇರಿಸ್ತಾನೆ. ಆ ಸಭೆಗೆ ಕೃಷ್ಣ, ಉದ್ಧವ, ಸಾತ್ಯಕಿ, ಶ್ವೇತಕೇತು ಇವರನ್ನು ಕೂಡ ಕರೆಸ್ತಾನೆ. ಎಲ್ಲ ಸರ್ದಾರರಿಗೂ ಕೂಡ ಆತಂಕ ಆಗಿರುತ್ತೆ. ಯಮುನಾ ನದಿ ತೀರದಲ್ಲಿ ವಾಸವಾಗಿದ್ದ ನಾಗರನ್ನು ರಕ್ಷಿಸೋಕ್ಕೆ ದೊಡ್ಡ ದಂಡನ್ನು ಕಳಿಸೋಣ ಅಂತ ಎಲ್ಲರೂ ಮಾತುಗಳಾಡ್ತಾರೆ. ಆಗ ಕೃಷ್ಣ, ನೀನೇನು ಹೇಳ್ತೀಯಾ ಅಂತ ಆರ್ಯಕ ಕೇಳ್ತಾನೆ. ಆಗ ಕೃಷ್ಣ ಹೇಳ್ತಾನೆ, ತಾತ, ಈ ದುರ್ಯೋಧನನ ಈ ಒಂದು ದಾಳಿ ಹಿಂದೆ ಏನೋ ದೂರಾಲೋಚನೆ ಇದೆ. ಚೇಕಿತಾನ ಅನ್ನೋನು ಯಾದವ ಸರ್ದಾರ. ಸೌರಾಷ್ಟ್ರಕ್ಕೂ ಮತ್ತು ಹಸ್ತಿನಾಪುರಕ್ಕೂ ಇರುವ ರಾಜಮಾರ್ಗದ ಮೇಲೆ ಅವನು ರಾಜ್ಯವನ್ನು ಕಟ್ಕೊಂಡಿದ್ದಾನೆ. ನಾವು ಉತ್ತರಕ್ಕೆ ಬರದೇ ಇರೋ ಹಾಗೆ ಮಾಡೋಕ್ಕೆ ದುರ್ಯೋಧನ ಪುಷ್ಕರವನ್ನು ಹಿಡಿದಿದ್ದಾನೆ ಅಂತ ಕಾಣುತ್ತೆ. ಅವನನ್ನು ತಡೆಯೋಕ್ಕೆ ಸಾಧ್ಯ ಇಲ್ಲದೆ ನಿಮ್ಮ ಸೀಮೆಯಲ್ಲಿ ಆಶ್ರಯ ಪಡೆಯೋಕ್ಕೆ ನದಿಯಿಂದ ದಾಟಿ ಈ ಚೇಕಿತಾನ ಬಂದಿರಬಹುದು ಅಂತ ಹೇಳ್ತಾನೆ. ಸನ್ನಿವೇಶವನ್ನು ಕೃಷ್ಣ ನೋಡ್ತಿದ್ದ ಬೇರೆಯ ದೃಷ್ಟಿಕೋನಕ್ಕೆ ಆರ್ಯಕಂಗೂ ಕೂಡ ಬೇಸರ ಆಗುತ್ತೆ. ಇಲ್ಲ ಇಲ್ಲ, ಅವನು ನಮ್ಮ ಆಶ್ರಯ ಕೋರ್ತಾ ಕೋರ್ತಾ ಇಲ್ಲ, ನಮ್ಮ ವಸತಿಗಳನ್ನು ನಾಶ ಮಾಡ್ತಾ ಇದ್ದಾನೆ, ನಮ್ಮ ಜನರನ್ನು ಕೊಲ್ತಾ ಇದ್ದಾನೆ ಅಂತ. ಆಗ ಕೃಷ್ಣ ಹೇಳ್ತಾನೆ, ಹೌದು, ಇದೆಲ್ಲ ತಪ್ಪು. ಯುದ್ಧ ಪ್ರಾರಂಭ ಆಯಿತು ಅಂದರೆ ಸಾಕು, ಜನಕ್ಕೆ ಒಂದು ರೀತಿಯ ಹುಚ್ಚು ಹಿಡ್ದಂಗೆ ಆಗುತ್ತೆ. ಯಾವುದು ಸರಿ ಯಾವುದು ತಪ್ಪು ಅಂತ ಯೋಚನೆ ಮಾಡೋದಿಲ್ಲ. ಆದರೆ ನೀವು ಒಪ್ಪೋದಾದರೆ ನಾನೊಂದು ಮಾತು ಹೇಳ್ತೀನಿ ಅಂತ ಕೇಳ್ತಾನೆ. ಹೇಳಪ್ಪ, ನಿನ್ನ ಬುದ್ಧಿವಾದ ನಮಗೆ ಬೇಕೀಗ ಅಂತ ಆರ್ಯಕ ಹೇಳ್ತಾರೆ. ಆಗ ಕೃಷ್ಣ ಹೇಳ್ತಾನೆ, ತಾತ, ನನ್ನ ಊಹೆ ನಿಜನೇ ಆಗೋದಾದರೆ ಈ ಮಳೆಗಾಲದಲ್ಲಿ ಚೇಕಿತಾನನಿಗೂ ಮತ್ತು ಅವನ ಕಡೆಯವರೆಗೂ ನೀವು ಉದಾರವಾಗಿ ಆಶ್ರಯ ಕೊಡೋದು ಒಳ್ಳೆಯದು ಅಂತ. ಆಗ ಕಾರ್ಕೋಟಕ ಹೇಳ್ತಾನೆ, ನಾವೇನೋ ಆತಿಥ್ಯ ಕೊಡ್ತೀವಿ, ಆದರೆ ಅದನ್ನು ದುರುಪಯೋಗ ಪಡಿಸ್ಕೊಂಡು ಅವನು ನಮ್ಮನ್ನು ಮತ್ತು ನಮ್ಮ ಜನರನ್ನು ನಾಶ ಮಾಡಿದ್ರೆ ಏನು ಮಾಡಬೇಕು? ಈ ಥರದ ಅನುಭವ ನಮಗೆ ಸಾಕಷ್ಟು ಆಗಿದೆ. ಯುದ್ಧದಲ್ಲಿ ನಿಷ್ಕರ್ಣಿಗಳು, ಶಾಂತಿಯಲ್ಲಿ ವಂಚಕರು ಇವರು ಅಂತ ಹೇಳ್ತಾನೆ. ಆಗ ನಗುತ್ತಾ ನಗುತ್ತಾ ಕೃಷ್ಣ ಹೇಳ್ತಾನೆ, ನೀವು ಹೇಳಿದ್ದು ನಿಜ ಮಾವ. ಈ ನಮ್ಮ ಯಾದವರಿಗೆ ಗೆದ್ದಾಗ ತಲೆ ತಿರುಗಿ ಹೋಗ್ಬಿಡುತ್ತೆ. ಅದರಲ್ಲಿ ಕೈಲಾಗದವ್ರನ್ನು ಕಂಡ್ರೆ ಇನ್ನೂ ಅವರು ಮೇಲ್ಮೇಲೆ ಬೀಳೋದು ಹೆಚ್ಚು. ಆದರೆ ಮಳೆಗಾಲ ಮುಗಿದ ಮೇಲೆ ಚೇಕಿತಾನ ನಿಮ್ಮ ಸೀಮೆಯನ್ನು ಬಿಟ್ಟು ಹೋಗ್ತಾನೆ ಅಂತ ನಾನು ಮಾತು ಕೊಡ್ತೀನಿ. ಅವನು ಒಂದು ವೇಳೆ ಹಾಗೆ ಹೋಗದೇ ಇದ್ದರೆ ಮುಂದೆ ನಾವು ಅವನನ್ನು ಓಡಿಸುವಂಥ ಒಂದು ಮಾತನ್ನು ಆಡೋಣ, ಏನಂತೀಯ ಅಂತ ಕೇಳ್ತಾನೆ. ಕೃಷ್ಣ ಹೇಳಿದ್ದನ್ನು ನಾನು ನಂಬೋದಿಲ್ಲ ಅನ್ನೋ ಹಾಗೆ ಕಾರ್ಕೋಟಕನ ಮುಖ ಇರುತ್ತೆ. ಜೊತೆಗೆ ತಂದೆ ಏನೇನು ಹೇಳ್ಬೋದು ಅಂತ ಒಂದು ಕುತೂಹಲದಿಂದ ತಂದೆ ಕಡೆ ತಿರುಗ್ತಾನೆ.
ಆಗ ಕೃಷ್ಣ ಹೇಳ್ತಾನೆ, ಮಾವ, ನಾನು ಹೇಳಿದ್ರಲ್ಲಿ ವಿಶ್ವಾಸ ಇಟ್ಕೊಳ್ಳಿ. ಈ ಉದ್ಧವ ಇದ್ದಾನಲ್ಲ, ಅವನು ಬೇಗ ನಿಮ್ಮ ಹೆಣ್ಣು ಮಕ್ಕಳನ್ನು ಅಂದರೆ ರಾಜ್ಕುಮಾರಿಯರನ್ನ ಮದುವೆ ಆಗ್ತಾನೆ, ಅವನು ನಿಮ್ಮ ಜೊತೆಗೇ ಇರ್ತಾನೆ. ಚೇಕಿತಾನನ್ನು ನಾನು ಕಳ್ಸೋಕ್ಕೆ ಸಾಧ್ಯ ಆಗದೆ ಹೋದರೆ ಅವನು ಅವರನ್ನು ಹೊಡೆದು ಓಡಿಸ್ತಾನೆ. ಈ ಮಾತು ಕೊಟ್ಟರೆ ನನಗೆ ನೀವೊಂದು ಅವಕಾಶ ಕೊಡ್ತೀರಾ ಅಂತ ಕೇಳ್ತಾನೆ. ಆಗ ಆರ್ಯಕ ಮಗನ ಕಡೆಗೆ ನೋಡ್ತಾನೆ, ಅವನು ತನ್ನ ಸರ್ದಾರರ ಕಡೆಗೆ ನೋಡ್ತಾನೆ. ಅವರು ಕೂಡ ಏನೋ ಒಂದು ವಿಶ್ವಾಸದಿಂದ ಕೃಷ್ಣನ ಕಡೆಗೆ ನೋಡ್ತಾರೆ. ಆಗ ಮತ್ತು ಕೃಷ್ಣ ಹೇಳ್ತಾನೆ, ತಾತ, ನಿಮಗೆ ಇಷ್ಟ ಇದ್ದರೆ ಚೇಕಿತಾನನನ್ನು ಓಡಿಸೋಕ್ಕೆ ಒಂದು ದಂಡನ್ನು ಕಳಿಸಿ, ಅವ್ರ ಜೊತೆಗೆ ಉದ್ಧವ ಹೋಗ್ತಾನೆ, ಅಗತ್ಯವಾದರೆ ಸಾತ್ಯಕಿನೂ ಕೂಡ ಹೋಗ್ತಾನೆ, ನೀವು ಗೆಲ್ತೀರಿ, ನಂಗೆ ಸಂಶಯನೇ ಇಲ್ಲ. ಆದರೆ ಯುದ್ಧ ಅಂದರೆ ಕೊಲೆ, ಊರಿಗೆ ಬೆಂಕಿ ಹಚ್ಚೋದು, ಹೆಂಗಸರನ್ನು ಕೆಡಿಸೋದು ಅಂತ ಇದರ ಪರಿಣಾಮಕ್ಕೋಸ್ಕರ ಸ್ವಲ್ಪ ಕೃಷ್ಣ ಮಾತಾಡೋದನ್ನು ನಿಲ್ಲಿಸ್ತಾನೆ. ಮತ್ತೆ ಹೇಳ್ತಾನೆ, ಅದ್ರ ಬದಲು ನನ್ನ ಸಲಹೆಯನ್ನು ನೀವು ಒಪ್ಕೊಂಡ್ರೆ ಈಗ ಚೇಕಿತಾನ ಬಲವಂತವಾಗಿ ನಿಮ್ಮಿಂದ ಏನು ಕಿತ್ಕೊಳ್ತಾ ಇದ್ದಾನೋ ಅದನ್ನು ಆತಿಥ್ಯ ರೂಪದಲ್ಲಿ ನೀವು ನೀಡಿದ ಹಾಗಾಗತ್ತೆ. ಆಮೇಲೆ ಅವನು ಅದನ್ನು ನಿಮಗೆ ಕೊಟ್ಟು ನಿಮ್ಮ ಸೀಮೆಯನ್ನು ಬಿಟ್ಟು ಹೋಗೋ ಹಾಗೆ ನಾನು ನೋಡ್ಕೊಳ್ತೀನಿ ಅಂಥೇಳಿ ನಿರ್ಣಾಯಕವಾಗಿ ಹೇಳ್ತಾನೆ. ನಾನು ಒಂದು ಸಲ ಮಾತು ಕೊಟ್ಟ ಮೇಲೆ ಅದು ನಡೆದೇ ನಡೆಯುತ್ತೆ ಅಂತ ಕೂಡ ಹೇಳ್ತಾನೆ. ಈ ಕೃಷ್ಣ ಒಂದೇ ಒಂದು ಏಟು ಹಾಕದೆ ರಾಕ್ಷಸರನ್ನು ಜಯಿಸಿದ್ದು ಎಲ್ಲವನ್ನು ನೋಡಿದ್ದ ನಾಗ ಸರ್ದಾರರು ಅವನ ಮಾತಿಗೆ, ಅವನ ಮಾತಿನ ಪ್ರಭಾವಕ್ಕೆ ಒಳಗಾಗ್ತಾರೆ. ಆಗ ಆ ಪಲ್ಲಕ್ಕಿನಲ್ಲಿ ಹೊರಗೆ ಕೂತಿದ್ದ ಆರ್ಯಕ ಎದ್ದು ಕೂತ್ಕೊಳ್ತಾನೆ. ಒಂದು ಗಳಿಗೆ ಕಣ್ಣು ಮುಚ್ಕೊಂಡು ಯೋಚನೆ ಮಾಡ್ತಾನೆ. ಆನಂತರ ಹೇಳ್ತಾನೆ, ಭಗವಾನ್ ಪಶುಪತಿ ದೊಡ್ಡವನು, ಕೃಷ್ಣ ನೀನು ನಮ್ಮ ಕಂದ, ನೀನು ನಮ್ಮ ಜನ, ನೀನು ಹೇಳಿದ ಹಾಗೆ ಚಾಕಿ ಚೇಕಿತಾನನಿಗೆ ಆತಿಥ್ಯ ಕೊಡ್ತಾರೆ. ಆದರೆ ಮಳೆಗಾಲ ಮುಗಿದ ಮೇಲೆ ಅವನು ನಮ್ಮ ಸೀಮೆಯನ್ನು ಬಿಟ್ಟು ಹೋಗೋ ಹಾಗೆ ನೀನು ಮಾಡಬೇಕು ಅಂತ ಕೃಷ್ಣ ಒಪ್ಕೊಳ್ತಾನೆ. ಮಾರನೇ ದಿವಸ ಆರ್ಯಕ ರಾಜ ಕೃಷ್ಣನಿಗೆ ಹೇಳಿ ಕಳಿಸ್ತಾನೆ. ಕೃಷ್ಣ ಬರೋಷ್ಟೊತ್ತಿಗೆ ಮುದುಕ ಬಹಳ ಬದಲಾಯಿಸಿರ್ತಾನೆ. ಅವನ ಅಂಗಾಂಗಗಳೆಲ್ಲ ನಡುಗ್ತಾ ಇರುತ್ತೆ, ಕಣ್ಣಲ್ಲಿ ಕಾಂತಿನೂ ಇರೋದಿಲ್ಲ. ಕೃಷ್ಣನಿಗೆ ಒಂದು ರೀತಿಯ ಗಾಬರಿ ಆಗುತ್ತೆ. ತನ್ನ ತಂದೆಯ ಮಾತಾಮಹನ ಮುಂದೆ ಕೃಷ್ಣ ನಮಸ್ಕಾರ ಮಾಡ್ತಾನೆ. ಏನು ತಾತ ಅಂತ ಕೇಳ್ತಾನೆ. ನಿನ್ನ ಜೊತೆ ನಾನು ಏಕಾಂತದಲ್ಲಿ ಮಾತಾಡಬೇಕು ಅಂತ ಹೇಳಿಬಿಟ್ಟು ತನ್ನ ಶಕ್ತಿ ಇಲ್ಲದ ಕೈಗಳನ್ನು ಬೀಸಿ ಕಾರ್ಕೋಟಕ ಮತ್ತು ಇತರ ಸರದೋರರು ಹೊರಗೆ ಹೋಗೋ ಹಾಗೆ ಅಪ್ಪಣೆ ಮಾಡ್ತಾನೆ. ಆಮೇಲೆ ಹೇಳ್ತಾನೆ, ಕೃಷ್ಣ ನಿನ್ನ ಕೈ ಕೊಡು ಅಂತ. ಕೃಷ್ಣ ಮುದುಕನಿಗೆ ಕೈ ಕೊಡ್ತಾನೆ. ಆಗ ಮೆಲ್ಲು ದನಿಯಲ್ಲಿ ಮುದುಕ ಹೇಳ್ತಾನೆ, ಕೃಷ್ಣ, ನಿನ್ನೆನ್ ಸುದ್ದಿ ಕೇಳಿ ನನಗೆ ತುಂಬ ವಜ್ರಾಘಾತ ಆದಂಗಾಯಿತು. ಆರ್ಯರಾಜ ಒಬ್ಬ ನದಿಯಿಂದ ದಾಟಿ ಬಂದು ನನ್ನ ಪ್ರಜೆಗಳನ್ನು ಹಿಂಸೆ ಕೊಡ್ತಾನೆ ಅಂತ ನಾನು ಯಾವತ್ತೂ ಎಣಿಸಿರಲಿಲ್ಲ. ನನಗೆ ಬಹಳ ದುಃಖ ಆಯ್ತಪ್ಪ, ತುಂಬ ದುಃಖ ಆಯಿತು ಅಂತ ಹೇಳ್ತಾ ಹೇಳ್ತಾನೆ ಅವನ ಕಣ್ಣಿಂದ ನೀರು ಹನಿಯೋಕ್ಕೆ ಶುರು ಆಗುತ್ತೆ. ಇನ್ನು ನಾನು ಬಹಳ ದಿನ ಬದುಕೋದಿಲ್ಲ. ಈ ಮುದುಕನ ಕತೆ ಕೇಳು ನೀನು. ನೀನು ನನ್ನ ಮರೀಷೆಯ ಮೊಮ್ಮಗ.
ನಿನ್ನ ಮೇಲೆ ನನಗೆ ಅಧಿಕಾರ ಇದೆ ಅಂತ ಹೇಳ್ತಾನೆ. ಆಗ ಆ ಮುದುಕನ ಕೈಯನ್ನು ಪ್ರೀತಿಯಿಂದ ತಟ್ತಾ ಕೃಷ್ಣ ಹೇಳ್ತಾನೆ, ತಾತ, ಮಣಿಮಾನನು ನಾನು ಇಬ್ಬರೂ ಒಂದೇ, ನಾನು ನಿಮ್ಮವನೇ ಅಂತ ಮತ್ತೆ ಹೇಳ್ತಾನೆ. ಆಗ ಆ ಮುದಿ ದೊರೆ ಒಂದು ಗಳಿಗೆ ಸುಮ್ಮನಿರ್ತಾನೆ. ಆಮೇಲೆ ಮಾತು ಹೇಳ್ತಾನೆ, ನಿನ್ನೆ ನೀನು ಕೊಟ್ಟ ಸಲಹೆ ಬಹಳ ವಿವೇಕದ್ದು. ನಿನ್ನಂತಹ ಒಬ್ಬ ತರುಣನಿಂದ ನಾನಿದನ್ನು ನಿರೀಕ್ಷೆ ಮಾಡಿರಲಿಲ್ಲ. ನಿನ್ನ ವಚನವನ್ನು ನಡೆಸೋಕ್ಕೆ ಭಗವಾನ್ ಪಶುಪತಿ ನಿನಗೆ ಶಕ್ತಿ ಕೊಡಲಿ ಅಂತ. ಆಗ ಕೃಷ್ಣ ಹೇಳ್ತಾನೆ, ಚಿಂತೆ ಮಾಡಬೇಡಿ ತಾತ, ನಮ್ಮನ್ನೆಲ್ಲ ಕಾಪಾಡೋನು ಭಗವಂತನೇ. ಆದರೆ ಒಂದು ವಿಷಯ, ಭಗವಂತ ನಮಗೆ ಸಹಾಯ ಮಾಡದಿದ್ದರೂ ಕೂಡ ನಾನು ಪ್ರಾಣ ತೆತ್ತಾದರೂ ನನ್ನ ವಚನವನ್ನು ಪಾಲಿಸ್ತೀನಿ, ನಿಮ್ಮ ಜನರನ್ನು ನಾನು ಕಾಪಾಡ್ತೀನಿ ಅಂತ ಹೇಳ್ತಾನೆ. ಆಗ ಮತ್ತೆ ಆ ಆರ್ಯಕ ಹೇಳ್ತಾನೆ, ನಮ್ಮ ಜನರ ಭವಿಷ್ಯ ತುಂಬ ಕಠಿಣ ಅಂತ ನನಗನ್ನಿಸ್ತಿದೆಯಪ್ಪ ಅಂತ. ಯಾಕೆ ಹಾಗನ್ನಿಸ್ತು ನಿಮಗೆ ಅಂತ ಕೃಷ್ಣ ಕೇಳ್ತಾನೆ. ಏನಿಲ್ಲ, ನಾನು ಚಿಕ್ಕವನಾಗಿದ್ದಾಗ ಕೈಯಲ್ಲಿ ಬಿಲ್ಲು ಬಾಣ ಹಿಡ್ಕೊಂಡು ರಥಾರೂಢರಾಗಿ ಬರ್ತಿದ್ದ ಆರ್ಯರನ್ನು ನೋಡಿ ನಗ್ತಾ ಇದ್ವಿ. ನಾವು ಬಹಳ ಬಲಾಢ್ಯರು, ನಮ್ಮನ್ನು ಯಾರು ಓಡಿಸ್ಲಾರರು ಅಂತ ನಾನು ಅಂದ್ಕೊಂಡ್ಬಿಟ್ಟಿದ್ದೆ. ನಿನ್ನ ತಾತನ ಕಡೆಯವರು ಅಂದರೆ ಯಾದವರು ಬಂದು ಯಮುನೆಯ ಆ ಕಡೆ ದಡದ ನಮ್ಮ ಕಾಡುಗಳನ್ನೆಲ್ಲ ಕಡಿದ್ರು, ವಸತಿಗಳನ್ನು ಮಾಡಿಕೊಂಡ್ರು. ಗಂಗಾ ನದಿ ತೀರದ ಭೂಮಿ ಕೂಡ ನಮಗೆ ನಮ್ಮ ಹಿರಿಯರಿಂದ ಬಂದಿದ್ದು. ಆದರೆ ಅಲ್ಲಿಗೂ ಕೂಡ ಕುರುಗಳು ಮತ್ತು ಪಾಂಚಾಲರು ಕೂಡ ಬಂದರು, ಅವರು ಕೂಡ ಅಲ್ಲಿ ಜನವಸತಿಯನ್ನು ಕಟ್ಕೊಂಡ್ರು. ನಮಗೆ ಜಾಗವೇ ಇಲ್ಲದೆ ನಾವು ಮತ್ತೆ ಕಾಡಿನ ಒಳಕ್ಕೆ ಹಿಮ್ಮೆಟ್ಟಿ ಬರಬೇಕಾಯಿತು ಅಂತ ಮುದುಕ ಇದನ್ನೆಲ್ಲ ಹೇಳ್ತಾ ನಿಟ್ಟುಸಿರು ಬಿಡ್ತಾ ಹೇಳ್ತಾನೆ, ನಮ್ಮ ಜನರು ಬಹಳ ಒಳ್ಳೆ ಜನ, ಬೋಳೆ ಜನರು, ಶಾಂತಿ ಪ್ರಿಯರು. ಸಣ್ಣ ಪುಟ್ಟ ಕಲಹಗಳಾದರೆ ಅವ್ರು ಮಾಡ್ತಾರೆ, ದೊಡ್ಡ ಯುದ್ಧಗಳು ಅವ್ರ ಕೈಲಿ ಆಗೋದಿಲ್ಲ, ಅದನ್ನು ತಡೆಯೋಕ್ಕೆ ಅವ್ರ ಕೈಲಿ ಶಕ್ತಿ ಇಲ್ಲ. ನಿಮ್ಮ ಆಚಾರವನ್ನು ಸುಲಭವಾಗಿ ಅನುಸರಿಸಿ ಬಿಲ್ ವಿದ್ಯೆಯೂ ಕೂಡ ಕಲಿಯೋಕ್ಕೆ ಸಾಧ್ಯ ಇಲ್ಲ ಅವ್ರಿಗೆ. ರಥ ಮತ್ತು ತುರಗಗಳನ್ನು ರೂಢಿಸ್ಕೊಳ್ಳೋಕ್ಕೂ ಸಾಧ್ಯ ಇಲ್ಲ, ಪಶುಪಾಲನೆ ಮಾಡಲಾರರು, ಕೃಷಿಯನ್ನು ಮಾಡಲಾರರು. ಹೀಗೆ ನಮ್ಮ ಹಳೆ ರೂಢಿಗಳಲ್ಲಿ ಹೂತು ಹೋಗ್ಬಿಟ್ಟಿದ್ದೀವಿ ನಾವು. ಹೀಗೆ ಸಾಗಿದ್ರೆ ಈ ಭೂಮಿ ಮೇಲೆ ನಮ್ಮ ನಾಲ್ಕು ಜನರ ಹೆಸರು ಇಲ್ದಾಗ ಆಗತ್ತಲ್ಲ ಅಂತ. ಈ ಆರ್ಯಕನ ಧ್ವನಿಯಲ್ಲಿದ್ದ ಶೋಕಭಾರಕ್ಕೆ ಕೃಷ್ಣನ ಎದೆ ಕರಗಕ್ಕೆ ಶುರುವಾಗುತ್ತೆ. ಸಣ್ಣಗೆ ತೆಳುವಾಗ್ಬಿಟ್ಟಿದ್ದ ಅವನ ಕೈ ನಡುಗ್ತಾ ಇರುತ್ತೆ. ಅವನ ಕೈಯನ್ನು ಕೃಷ್ಣ ತಟ್ಟುತ್ತಾನೆ. ನಂತರ ಹೇಳ್ತಾನೆ, ಏನು ಹೇಳೋದು, ನಾನು ನಿಮ್ಮನ್ನು ಕಾಪಾಡ್ತೀನಿ ಅಂತಲೇ ಮತ್ತೆ ಮತ್ತೆ ಹೇಳ್ತಾನೆ. ಆಗ ಮತ್ತೆ ಆ ಮುದುಕ ಹೇಳ್ತಾನೆ, ನಿಮ್ಮನ್ನು ಕಾಡಿನ ಒಳಗೆ ನೂಗ್ತಾ ಇರೋದು ಯಾವುದು ಅಂತ ನನಗೆ ಗೊತ್ತಾಗ್ತಾನೇ ಇಲ್ಲ ಅಂತ. ಅಂದರೆ ಈ ಮಾತು ಆರ್ಯಕಂದೂ ಆಗಿರುತ್ತೆ, ಕೃಷ್ಣಂದೂ ಆಗಿರುತ್ತೆ. ಆಮೇಲೆ ಆರ್ಯಕ ಹೇಳ್ತಾನೆ, ಕಾರ್ಕೋಟಕ ಈ ಯುದ್ಧಕ್ಕೆ ತಕ್ಕವನಾದವನಲ್ಲ, ನನ್ನ ಧೀರಪುತ್ರರೆಲ್ಲರೂ ಸತ್ರು, ಮಣಿಮಾನು ತುಂಬ ಸುಖಪುರುಷ ಅವನು, ಆರ್ಯರ ಬಲಕ್ಕೆ ಕೌಶಲಕ್ಕೆ ಅವರ ಶಕ್ತಿಗೆ ನಾವು ಸಮಾನರಾದವರು ಅಲ್ವೇ ಅಲ್ಲ.
ಅಂತ. ಇಷ್ಟರಲ್ಲಿ ಅವನಿಗೆ ಏದುಸಿರು ಬರೋಕ್ಕೆ ಶುರುವಾಗುತ್ತೆ, ಮಾತು ನಿಲ್ಲಿಸ್ತಾನೆ. ಅವನ ಸೂಕ್ಷ್ಮ ಬುದ್ಧಿಯನ್ನು ಕೃಷ್ಣ ಕೂಡ ಮೆಚ್ಕೊಳ್ತಾನೆ. ಸದ್ಯಕ್ಕೆ ಕಥೆಯನ್ನು ನಿಲ್ಲಿಸಿರ್ತೀನಿ. ನಮಸ್ಕಾರ.